ಅಥವಾ SIT ತನಿಖೆ ನಡೀತಾ ಇದೆ. So day to day information ನಮಗೇನು ಸಿಗ್ತಾ ಇದೆ, ಮಾಧ್ಯಮ ಮುಖಾಂತರ ಸಿಗ್ತಾ ಇದೆ. ಆದರೆ ಸಮರ್ಪಕವಾಗಿ ಕ್ಲಿಯರ್ ಪಿಕ್ಚರ್ ನನ್ನ ಹತ್ರ ಇಲ್ಲ. SIT ತನಿಖೆ ನಡೀತಾ ಇದೆ, let us wait. So ನಾನು ಏನು ಮಾತನಾಡಬೇಕು ಈಗ ಅದರದ್ದು?
ಈಗ ಜೋಶಿ ಹೇಳಿ ಸರ್, ಸೆಂಟ್ರಲ್ ಮಿನಿಸ್ಟರ್ ಅಂತ ಹೇಳ್ಬಿಟ್ಟು ಈ ಒಂದು ಪ್ರಕರಣದಲ್ಲಿ.
ಅಲ್ಲ ರೀ, ಈಗ ಜೋಶಿ ಸಾಹೇಬರು ಇದೇ ವಿಷಯದಲ್ಲಿ ಇಂಥ ಮಾತಾಡ್ತಾರೆ, ಬೇರೆ ವಿಷಯ ಏನು ಮಾತಾಡೋದಲ್ಲ. ಹಾಂ, ಅವ್ರಿಗೆ ಸೆಲೆಕ್ಟಿವ್ ಆಗಿ ಮಾತನಾಡ್ತಾರೆ, ನೀವು ಅದನ್ನೇ ಕೇಳ್ತೀರಿ. ಜೋಶಿ ಅವ್ರು ಕೇಳ್ರಿ, ಇದ್ರ ಬಗ್ಗೆ ಯಾಕೆ ಕೇಳ್ತೀರಿ, ಇಷ್ಟು ದಿವಸ ಯಾಕೆ ಸುಮ್ಮನಿದ್ರಂತೆ? ಅವ್ರಿಗೆ ಎಲ್ಲಿ ಬೇಕು ಗೊತ್ತಾ, ಅವ್ರಿಗೆ ಎಲ್ಲಿ ಅನುಕೂಲ ಆಗತ್ತೆ ಹಂಗೆ ಹೇಳೋದು, ನೀವು ನಮ್ಮ ಹತ್ರ ಬಂದು ಕೇಳೋದು.
ಅಲ್ಲ, ಇದು ಪ್ಲಾಂಟೆಡ್ ಟೂಲು.
ಅದ ಈಗ ಅಲ್ಲ, ಅವ್ರಿಗೆ ಸ್ವಲ್ಪ ಸೆಂಟ್ರಲ್ಲು ಇಂಟರ್ನ್ಯಾಷನಲ್ ಪರವಾಗಿ ಮಾತನಾಡ್ರಿ ಕೇಳ್ರಲ್ಲ. ಪ್ಲಾಂಟೆಡ್ ಇದ್ರೆ ಯಾವ ಟೈಮ್ನಾಗ ಆಗಿರೋ? ಸೌಜನ್ಯ ಪ್ರಕರಣ ಯಾವಾಗ ಚಾಲು ಆಯಿತು? ಸೌಜನ್ಯ ಪ್ರಕರಣ ಯಾವಾಗ ಚಾಲು ಆಯಿತು? ಪ್ಲಾಂಟೆಡ್, ನಾನ್ ಪ್ಲಾಂಟೆಡ್? ಪ್ಲಾಂಟೆಡ್ ಇದ್ರೆ ಎವಿಡೆನ್ಸ್ ತಂದು ಕೂಡ ಕೇಳ್ರಿ. ಜೋಶಿ ಸಾಹೇಬ್ರ ಹತ್ರ ಪ್ಲಾಂಟೆಡ್ ಅಂತಕ್ಕಂಥದ್ದು ಎವಿಡೆನ್ಸ್ ಇದ್ರೆ ತಂದು ಕೊಟ್ಬಿಟ್ರೆ ಆಯ್ತಲ್ಲ. CBI ಅವ್ರ ಹತ್ರ ಇದೆ, CBI ತನಿಖೆ ಮಾಡಕ್ಕೆ ಹೇಳ್ರಿ, ಯಾರು ಬೇಡ ಅಂತಾರೆ? If they want they can do suo motu ಮಾಡ್ಬೋದಲ್ಲ. ಈಗ ನಾವು ಕೇಳ್ತಕ್ಕಂಥ ಪ್ರಶ್ನೆ, ಅವ್ರು ಯಾವಾಗಲೂ ಸೆಲೆಕ್ಟೆಡ್ ಆಗಿ ಮಾತನಾಡ್ತಾರೆ BJP ಅವ್ರು ಏನಂತಂದ್ರೆ, ಆಮೇಲೆ ನಿಮಗೆ ಯಾವುದಕ್ಕೂ ಸಿಗಲ್ಲ, ಡಿಮಾನಿಟೈಸೇಷನ್ ಬಗ್ಗೆ ಸಿಗಲ್ಲ, GDP ಬಗ್ಗೆ ಸಿಗಲ್ಲ, ಏನ್ರಿ ಪರ್ ಕ್ಯಾಪಿಟಲ್ ಇನ್ಕಮ್ ಬಗ್ಗೆ ಸಿಗಲ್ಲ, ಬಡತನ ರೇಖೆಗೆ ಎಷ್ಟು ಜನ ಇದಾರೆ ಅದು ಸಿಗಲ್ಲ. ಅವ್ರು ಹೇಳಿದ್ದೇ ಫೈನಲ್ಲು. ಅವ್ರು ಹೇಳಿದ ತಕ್ಷಣ ಅರ್ಧಕ್ಕರ್ಧ ಕೆಲವು ನ್ಯಾಷನಲ್ ಚಾನಲ್ಗಳು ಪರ ಇದಾವೆ, ಭಾಷಣ ಹೊಡಿತಾರೆ ರೀ. ಒಂದು ರಿಯಲ್ ಡಿಬೇಟ್ ನೀವೇ ಮಾಡ್ಕೊಂಡು ನೋಡ್ರಿ, ನಮ್ ಬಿಟ್ಬಿಡ್ರಿ. ಅಂಕಿಅಂಶಗಳ ಬಗ್ಗೆ ಒಂದು ಏನಾರು ಚರ್ಚೆ ಮಾಡಕ್ಕೆ ಬರ್ತಾರ ಪ್ರಹ್ಲಾದ್ ಜೋಶಿ ಸಾಹೇಬ್ರು, ಕೇಳಿ ನೋಡ್ರಿ ಅವರಿಗೆ.
ಸರ್, SIT ಮೇಲೆ ಈಗ ಆರೋಪ ಕೇಳಿ ಬರ್ತಾ ಇದೆ.
ಕೋಲ್ ಮೊನ್ನೆ 40,000 ಟನ್ ಕೋಲು ಮೇಘಾಲಯನಾಗ ವಾಶೌಟ್ ಆಗಿದೆ, ಕಳ್ತನ ಆಗಿದೆ. ಅಲ್ಲಿ ಹೇಳ್ತಕ್ಕಂಥದ್ದು ಮಳೆ ಬಂದು ವಾಶೌಟ್ ಆಗಿದೆ ಅಂತ ಹೇಳ್ತಾರೆ. ಇದ್ರ ಬಗ್ಗೆ ಮಾತಾಡ್ತಾರ? ಇಂಥ ಬಗ್ಗೆ ಮಾತಾಡಂಗಿಲ್ಲ. ಈ ದೇಶದಲ್ಲಿ ಕಳೆದ 10 ವರ್ಷದಿಂದ ಎಷ್ಟು ಜನ ರೈತರು ಸೂಸೈಡ್ ಮಾಡ್ಕೊಂಡ್ರೆ ಇದ್ರ ಬಗ್ಗೆ ಮಾತಾಡ್ತಾರಾ? ಏನ್ರಿ ಹುಡುಗರು ಎಷ್ಟು ಜನ ಸೂಸೈಡ್ ಮಾಡ್ಕೊಂಡ್ರೆ ಇದ್ರ ಬಗ್ಗೆ ಮಾತಾಡ್ತಾರಾ? ಸ್ಟೂಡೆಂಟ್ಗಳು ಈ ದೇಶದಲ್ಲಿ ಎಷ್ಟು ಜನ ಸೂಸೈಡ್ ಆಗಿದೆ ಅದ್ರ ಬಗ್ಗೆ ಮಾತಾಡ್ತಾರಾ? ಇದ್ರ ಬಗ್ಗೆ ಚರ್ಚೆ ಇದೆ. ಹಿಂದೂ ಮುಸಲ್ಮಾನ ಪಾಕಿಸ್ತಾನ, ಹಿಂದೂಗಳು ಓಟ್ ಬೇಕಷ್ಟೇ. ಇವ್ರೇನು ಹಿಂದೂಗಳು ಒಳ್ಳೇದು ಮಾಡಿದಾರ್ರಿ? Which BJP government or which BJP minister himself what is done? ಸರ್ಕಾರ ಐತೆ, ಕಾನೂನುಗಳಿದಾವೆ, ಈ ದೇಶದ ಸಂವಿಧಾನ ಐತೆ, ಎಲ್ಲರಿಗೂ ಸಮ ಐತೆ. ಇವರೇ ನೆಕ್ಸ್ಟ್ ಮಾಡ್ತಾರೆ ಬಂದು. ನೀವು ಹಿಂದೂ ತಾನೇ, I am also proud Hindu, you are also proud Hindu. ನಿಮಗೇನು ಸಪ್ರೇಟ್ ಸ್ಕೀಮ್ ಮಾಡಿದಾರೇನ್ರಿ? ನಿಮಗೇನು ಸಪ್ರೇಟ್ ಸ್ಕೀಮ್ ಬಂದಿದೆಯಾ? ಹಾಂ, ನಿಮ್ಮ ಮನೆಗೆ ಬಂಗಾರ ತಟ್ಟೆ ಕಳ್ಸ್ಯಾರಾ? ಎಲ್ಲ BJP ಮುಖಂಡರ ಮನೆಗಳಿಗೆ, ಇವ್ರ ಮನೆಗಳಿಗೆ ಬಂಗಾರ ತಟ್ಟೆ ಇರೋದು. ಬೇರೆ ಬಡ ಹಿಂದೂಗಳೆಲ್ಲ ಬಸ್ ಸ್ಟ್ಯಾಂಡ್ನಾಗ ಇರ್ತಾರೆ. ಇವ್ರು ಚುನಾವಣೆಗಳು ಬಂದಾಗ ಓಟ್ ಬೇಕು, ಹಿಂದೂಗಳು ಓಟ್ ಬೇಕು, ಅಷ್ಟು ಬಿಟ್ರೆ ಇನ್ನೇನೈತೆ? ಆಯ್ತು, ಎಷ್ಟು ಗುಡಿಗಳು ಕಟ್ಸ್ಯಾರ ಹೇಳ್ರಿ ನೋಡೋಣ. ಇವರು ಶಕ್ತಿಪೀಠಗಳು ಯಾರು ಇವ್ರು ಮಾಡಿದಾರಾ? ರಾಮ್ ಟೆಂಪಲ್ ಕಟ್ಟಿರೋದು ಕೂಡ, ರಾಮ ಮಂದಿರ ಕಟ್ಟಿರೋದು ಕೂಡ ಜನರ ದುಡ್ಡಲ್ಲಿ ಕಟ್ಟಿದಾರೆ, ಇವ್ರನ್ನ ಸ್ವಂತ ಕಟ್ಟಿದಾರಾ? ಆಮೇಲೆ BJP ಆಫೀಸ್ಗಳು ಕಟ್ಕೊಂಡಿದಾರಲ್ಲ, ಯಾರು ದುಡ್ಡದು? ಯಾರು ದುಡ್ಡು BJP ಆಫೀಸ್ಗಳು ಕಟ್ಕೊಂಡಿರೋದು? ನೋಡ್ರಿ, ಇಂಥ ವಿಚಾರಗಳು ಭಾಳ ಇದಾವೆ ಮಾತಾಡೋಕ್ಕೆ. ಸುಮ್ಮನೆ ಏನೋ ಅವರಿಗೆ ಯಾವ್ದು ಬೇಕಾದ್ ಚೂಸ್ ಮಾಡಿ ಮಾತಾಡಿದ್ರೆ ಸರಿಯಲ್ಲ. ಅವ್ರಿಗೆ ಮಾಹಿತಿ ಇದ್ರೆ ಬಂದು ಕೂಡ ಕೇಳಿ. If you has got information let him come and place the table. ಎದಕ್ಕೆ ಹೇಳ್ಬೇಕು ಮೀಡಿಯಾ ಮುಂದೆ?
ಸರ್, ಅದೇ SIT ಆರೋಪ ಕೆಲವು ಒತ್ತಡ ಹೇರಿದ್ದಾರೆ
ಎಲ್ಲದ್ರ ಮೇಲೆ ಆರೋಪ ಐತಲ್ರಿ. ಸುಪ್ರೀಂ ಕೋರ್ಟ್ ಏನು ಹೇಳ್ತಿ ಇಡಿ ಬಗ್ಗೆ? ಸುಪ್ರೀಂ ಕೋರ್ಟ್ ಇಡಿ ಬಗ್ಗೆ ಏನು ಹೇಳಿದೆ ಕೇಳ್ಕೊಂಡ್ರಾ?
ಅಂದ್ರೆ PSI ಒಬ್ರು.
ಅದು ಬಿಡ್ರಿ, ಅದು ಅವ್ರು ಬರೇ ಇದೆ ಹೇಳ್ತಾರೆ ಬಿಜೆಪಿ ಅವ್ರ ಬಗ್ಗೆ ಮಾತಾಡ್ರಿ first. Actually we have become so boring. Apart from making any ಅಲ್ಲಿ ಫಾಲ್ಸ್ ಅಲಿಗೇಷನ್ಸ್, ನಮಗೇನ್ರಿ SIT support ಮಾಡಿ ನಮಗೇನ್ರಿ ಸಿಗುತ್ತೆ? ನಮಗೇನು ಬೇರೆ ಕೆಲಸ ಇಲ್ಲ? ಇವರು ಸುಳ್ಳು ಹೇಳ್ಕೊಂಡು ತಿರುಗಾಡ್ತಾರೆ. ಕೋವಿಡ್ನಲ್ಲಿ ಎಷ್ಟು ಜನ ಸತ್ತಿದ್ದಾರೆ ಈ ದೇಶದಲ್ಲಿ? ಕೋವಿಡ್ ಈ ದೇಶದಲ್ಲಿ ಎಷ್ಟು ಜನ ಸತ್ತಿದ್ದಾರೆ ಮಾಹಿತಿ ಹೇಳ್ತಾರಾ? ಎಲ್ಲ ಇದೇನ್ರಿ ಮಾಹಿತಿ? ಸುಮ್ಮನೆ ಹೇಳ್ಬಿಡ್ತಾರೆ 4.5 ಲಕ್ಷ ಜನ ಅಂತ ಹೇಳಿ. More than 4 million people have lost life in this Covid. ಇದ್ರ ಬಗ್ಗೆ ಚರ್ಚೆ ಮಾಡ್ತಾರಾ? ಸುಮ್ಮನೆ ಏನೋ ಪಿಕ್ಚರ್ ಓಡ್ತತೆ, ಎಲ್ಲ ಅವ್ರ ಕೈಯಾಗೈತೆ ಓಡ್ಸ್ರಿ. ಏನು ಭಾರಿ ಗೆದ್ದುಬಿಟ್ರೆ ಏನು ಭಾಳ ಗ್ರೇಟ್ ಏನಿವ್ರು? ಗೆಲ್ಲದೇ ಒಂದು ದೊಡ್ಡ ಭಾಳ ಗೆದ್ದ ತಕ್ಷಣ ಏನು ಭಾಳ ಏನೋ ಈ ದೇಶ ಹಂಗ ಪ್ರಗತಿಯಲ್ಲಿ ಇದ್ದಂಗೆ ಮಾತಾಡ್ತಾರೆ ಅಗಲೆಲ್ಲ ಬಂದು.